ಮಲೆ ಸತೀಶ್ ಅವರು ಅಧಿಕೃತವಾಗಿ ಇವತ್ತು ಕಚೇರಿಯಲ್ಲಿ ಪದಗ್ರಹಣವನ್ನು ಮಾಡಿದ್ದಾರೆ. ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಜವಾಬ್ದಾರಿಯನ್ನು ಐದು ವರ್ಷಗಳಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸ್ತಕ್ಕಂಥ ಮತ್ತು ರೈತರಿಗೆ, ಹಾಲು ಉತ್ಪಾದಕರು ಯಾರಿದ್ದಾರೆ ಆ ರೈತ ಬಾಂಧವರಿಗೆ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ಒದಗಿಸಿಕೊಟ್ಟು, ಹಿಂದೆ ಯಾವ ನಿರ್ದೇಶಕರು ಇದ್ದರೂ ಬೇರೆ ಬೇರೆ ಅವ್ರಿಗಿಂತಲೂ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಅವ್ರಿಗೆ ಅನುಭವ ಕೂಡ ಇದೆ, ರೈತರ ಒಡನಾಟ ಇದೆ, ರೈತರ ಪರ ಹೋರಾಟ ಮಾಡಿದಂಥ ಅನುಭವ ಇದೆ. ನಮಗಂತೂ ನಂಬಿಕೆ ಇದೆ, ಐದು ವರ್ಷದಲ್ಲಿ ಎಲ್ಲ ರೈತರ, ಎಲ್ಲ ಡೈರಿಗಳ ಹಾಲು ಉತ್ಪಾದಕರ ಮನಸ್ಸನ್ನು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ನಿನ್ನೆ ಇನ್ನೂರ ಅರವತ್ತೈದು ಜನ ಅಹಮದಾಬಾದಲ್ಲಿ, ಇನ್ನೂರ ಅರವತ್ತೆರಡು ಜನ ಅಹಮದಾಬಾದಲ್ಲಿ ಇಲ್ಲಿ ಸತ್ತೋಗಿದ್ದಾರೆ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಇದು ನಿಜಕ್ಕೂ ಕೂಡ ಅತ್ಯಂತ ದುಃಖಕರವಾದಂಥ ವಿಚಾರ. ಏನು ಲಂಡನ್ಗೆ ಹೋಗ್ತಾ ಇದ್ದಂಥ ವಿಮಾನ ಕೇವಲ ನಲವತ್ತೈದು ಸೆಕೆಂಡ್ಗಳಲ್ಲಿ ಭೂಮಿಗೆ ಅಪ್ಪಳಿಸಿ, ಕಟ್ಟಡಕ್ಕೆ ಅಪ್ಪಳಿಸಿ ಅಲ್ಲಿದ್ದಂಥ ಒಬ್ಬರನ್ನು ಬಿಟ್ಟು ಬಹುತೇಕ ಎಲ್ಲರೂ ಕೂಡ ಮರಣವನ್ನು ಹೊಂದಿರತಕ್ಕಂಥದ್ದು ಒಂಥರ ದಿಗ್ಭ್ರಮೆ ಮೂಡಿಸ್ತಕ್ಕಂಥದ್ದು. ಪಾಪ ಅವರು ವಿದೇಶಕ್ಕೆ ಕಳಿಸೋದಕ್ಕೆ ಎಷ್ಟೋ ನೆಂಟರಿಷ್ಟಗಳಲ್ಲಿ ಬಂದಿರ್ತಾರೆ, ಅಲ್ಲಿ ರಿಸೀವ್ ಮಾಡ್ಕೊಬೇಕು ಅಂತೇಳಿ ಅಲ್ಲೂ ಕಾಯ್ತಾ ಇರ್ತಾರೆ. ಅನೇಕ ಕನಸುಗಳನ್ನು ಕಟ್ಕೊಂಡು ಹೋಗ್ತಾ ಇದ್ದಂಥ ಅವರ ಸಾವು ಇಡೀ ದೇಶವನ್ನೇ ಒಂದು ರೀತಿ ದುಃಖಕ್ಕೆ ಒಳಗಾಗಿರ್ತಕ್ಕಂಥದ್ದು. ಇಲ್ಲಿವರೆಗೂ ಅದು ಯಾವ ರೀತಿ ಆಕ್ಸಿಡೆಂಟ್ ಆಗಿದೆ, ಯಾಕಂದರೆ ನಾವು ಕೂಡ ಎಚ್ ಎಲ್ ಅಲ್ಲಿ ಕೆಲಸ ಮಾಡಿದವನು, ಫ್ಲೈಟ್ ಕಂಟ್ರೋಲ್ ಟೆಕ್ನಿಷಿಯನ್ ನಾನು ಕೂಡ. ಈ ಥರದ್ದು ಭಾಳ ಅಪರೂಪದ ಇದು ಇಂಜನ್ನು ಎರಡೂ ಫೇಲ್ಯೂರ್ ಆಗ್ತಕ್ಕಂಥದ್ದು ಇದು. ಅದರಲ್ಲಿ ಏನು ತಾಂತ್ರಿಕ ದೋಷ ಇದೆ ಅನ್ನೋದನ್ನು ಇನ್ಮೇಲೆ ಅದು ತನಿಖೆ ಮುಖಾಂತರ ಗೊತ್ತಾಗ್ತದೆ. ಬಟ್ ನಡಿಬಾರ್ದು ನಡೆದೋಗಿದೆ ಅದರದ್ದು. ಸೊ ಇನ್ಮೇಲೆ ಆದರೂ ಕೂಡ ವಿಮಾನ ಸಂಸ್ಥೆಗಳು ಪ್ರಯಾಣಿಕರ ಸುರಕ್ಷತೆಗೆ ವಿಮಾನಗಳನ್ನು ಕಾಲ ಕಾಲಕ್ಕೆ ಅದನ್ನು ನೋಡ್ಕೊಳ್ತಕ್ಕಂಥದ್ದು, ದುರಸ್ತಿ ಮಾಡ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಸೊ ಇದು ಒಂದು ನಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಪಾಠ. ಇದು ಯಾವತ್ತೂ ಕೂಡ ಭಾಳ ದಿನಗಳ ಕಾಲ ಇದನ್ನು ಮರೆಯೋಕ್ಕಾಗದೇ ಇರ್ತಕ್ಕಂಥ ಒಂದು ದೊಡ್ಡ ದುರಂತ ನಡೆದೋಗಿದೆ.
ಅಣ್ಣ, ಈಗ ಅಲ್ಲಿ ಅರ್ಕಾವತಿ ಪುಣ್ಯಕ್ಷೇತ್ರನೇ ಈಗ ತುಂಬ ಮುನ್ನೆಲೆಗೆ ಬಂದಿದೆ. ತುಂಬ ಆ್ಯಕ್ಚುಲಿ ನೀವು ಅದರ ಆರಂಭಿಕ ಹೋರಾಟಗಾರರು, ತುಂಬ ಜನಾಂದೋಲನ ಮಾಡಿದ್ರಿ ಆ ಕಾಲದಲ್ಲಿ.
ನೋಡ್ರಿ, ಒಂದು ಕಾಲದಲ್ಲಿ ನಂದಿ ಬೆಟ್ಟದಲ್ಲಿ ಹುಟ್ಟಿದಂಥ ಅರ್ಕಾವತಿ ಬೆಂಗಳೂರಿಗೆ ಮೊದಲನೇ ಬಾರಿಗೆ ಕೊಳವೆ ಮುಖಾಂತರ ನೀರನ್ನು ಕೊಟ್ಟಂಥ ಕೀರ್ತಿ ಇರ್ತಕ್ಕಂಥ ಕೆರೆ ಅದು ಅರ್ಕಾವತಿ. ಮತ್ತು ಅಗಸ್ತ್ಯ ಮಹಾಮುನಿಗಳ ತಪಸ್ಸಿಂದ ಹರಿದಂಥ ನದಿ ಅಂತಕ್ಕಂಥದ್ದು, ವ್ಯಾಸರಘಟ್ಟ, ಪಂಚಪಾಂಡವರಿದ್ದಂಥ ಐವರ್ಕಂಠಪುರ, ಈ ಮುಖಾಂತರ ಭೀಮೇಶ್ವರನ ದೇವಸ್ಥಾನದಿಂದ ಹಿಡಿದು ಕಾವೇರಿ ಉಗಮದ ನದಿ ಇದು ಕೂಡ ಅನ್ನೋದು ತಿಪ್ಕೊಂಡಹಳ್ಳಿಗೆ ಹೋಗಿ ಅಲ್ಲಿಂದ ಮತ್ತೆ ನಮಗೆ ಬೆಂಗಳೂರಿಗೆ ನೀರನ್ನು ಕೊಡ್ತಾಯಿದ್ರು. ಮೊದಲು ಹೆಸರುಘಟ್ಟ ಜಲಾಶಯದಿಂದ ಕೊಡ್ತಾಯಿದ್ರು. ಕ್ರಮೇಣ ಅದು ಬೇರೆ ಬೇರೆ ಮೂಲಗಳಿಂದ ನೀರು ಬಂದ ತಕ್ಷಣ ಈ ಕೆರೆ ಮತ್ತು ಈ ಒಂದು ನದಿಯನ್ನು ಉಪೇಕ್ಷೆ ಮಾಡಿದ್ವಿ. ಅದರ ಪ್ರಯೋಗವಾಗಿ ಇವತ್ತು ನದಿ ಬತ್ತಿ ಹೋಗಿದೆ. ನಾನು ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮದೇ ಸರ್ಕಾರ ಇದ್ದಾಗ ಆರು ದಿನಗಳ ಕಾಲ ಪಾದಯಾತ್ರೆ ಮಾಡಿ ಜನಜಾಗೃತಿಯನ್ನು ಮಾಡಿ, ಆಗ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ತಗೊಂಡು ಆ ಕಾಲುವೆಗಳನ್ನೆಲ್ಲ ದುರಸ್ತಿ ಮಾಡುವಂಥ ಕೆಲಸ ಮಾಡಿದೆ. ಅದರ ಪರಿಣಾಮ ಮುಂದಿನ ಮಳೆಗಾಲದಲ್ಲಿ ಬಂದಂಥ ನೀರೆಲ್ಲ ಕೂಡ ಕೆರೆಗಳಲ್ಲಿ ಶೇಖರಣೆ ಆಯಿತು. ಇವತ್ತು ಕೂಡ ಹೆಸರುಘಟ್ಟ ಆವತ್ತಿಂದ ಇವತ್ತವರೆಗೂ ಒಂದು ಸರಿನೂ ಕೆರೆ ಬತ್ತಿಲ್ಲ, ಬಂದಂಥ ನೀರೆಲ್ಲ ಕೆರೆಯಲ್ಲಿ ಸಂಗ್ರಹ ಆಗ್ತಾಯಿದೆ. ಇತ್ತೀಚೆಗೆ ಈ ದೊಡ್ಡಬಳ್ಳಾಪುರದಲ್ಲಿ ಕೆಲವು ಕಾರ್ಖಾನೆಗಳು ಮತ್ತು ನಮ್ಮ ಭಾಗದಲ್ಲೂ ಅಷ್ಟೇ ಯಲಹಂಕದಲ್ಲಿ ಕೆಲವೆಲ್ಲ ಬಡಾವಣೆಗಳ ನೀರು ಈ ಥರ ಅಕ್ರಮವಾಗಿ ಆ ಒಂದು ನದಿಗೆ ಬಿಟ್ಟು ನೀರು ಕಲುಷಿತ ಆಗಿತ್ತು ಮತ್ತು ಎಲ್ಲ ಕೆಮಿಕಲ್ ವಾಟ್ರ್ ಹೋಗ್ತಾಯಿತ್ತು. ಇದರ ಬಗ್ಗೆ ಧೀರಜ್ ಮುನಿರಾಜ್ ಅವರು ನಾನು ಅಸೆಂಬ್ಲಿಯಲ್ಲೂ ಕೂಡ ಸಾಕಷ್ಟು ಚರ್ಚೆಯನ್ನು ಮಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತು ಕವಡೆ ಕಾಸನ್ನು ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡವರಾಗಲಿ ಲೇಕ್ ಡೆವಲಪ್ಮೆಂಟ್ ಅವರಾಗಲಿ ಮಾಡಿರಲಿಲ್ಲ. ಆದರೆ ಈಗ ಅರ್ಕಾವತಿ ಪುನಶ್ಚೇತನವನ್ನು ಮಾಡ್ತೀನಿ ಅಂತೇಳಿ ಮೊನ್ನೆ ಒಂದು ಸಭೆ ಕೂಡ ಆಗಿದೆ, ಅದಕ್ಕೊಂದು ಕಮಿಟಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಶೀಘ್ರದಲ್ಲಿ ಈ ನದಿಯನ್ನು ಪುನಶ್ಚೇತನ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಪ್ರಾರಂಭ ಮಾಡಲಿ. ಅದಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ನಮ್ಮ ಭಾಗದ ಎಲ್ಲ ರೈತರು, ಜನಗಳು, ಸಂಘ ಸಂಸ್ಥೆಗಳೆಲ್ಲರೂ ಕೂಡ ನಾವು ಖಂಡಿತವಾಗಿ ಕೊಡ್ತೀವಿ. ಯಾಕಂದರೆ ಎಷ್ಟೋ ನದಿಗಳು ಸತ್ತೋದಂಥ ನದಿಗಳನ್ನು ಜೀವಂತ ಮಾಡಿರ್ತಕ್ಕಂಥ ಉದಾಹರಣೆ ನಮ್ಮ ದೇಶದಲ್ಲಿದೆ. ಇದು ಕೂಡ ಜೀವಂತವಾಗಿ ಹರಿತಕ್ಕಂಥ ನದಿ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ದುರಾಸೆಗೆ ಸ್ವಲ್ಪ ಕಡಿವಾಣ ಹಾಕ್ಕೊಂಡ್ರೆ ಖಂಡಿತವಾಗಿ ಮತ್ತೆ ಈ ನದಿಯನ್ನು ಪುನರುಜ್ಜೀವನ ಮಾಡ್ಬೋದು. ಸರ್ಕಾರದ ಏನು ತೀರ್ಮಾನ ಇದಕ್ಕೆ ಅದು ನಾವು ಬದ್ಧವಾಗಿದ್ದು ಕೆಲಸ ಮಾಡ್ತೀವಿ.
ಸರ್, ಜಾತಿ ಗಣತಿ ಮಾಡಬೇಕು ಅಂತ ಮತ್ತೆ ಸರ್ ಕಾಂಗ್ರೆಸ್.